Hi fam, welcome back to Prasannadhanush YouTube channel. ಯಾರೀ elvish yadav, ಯಾರೀ maxtern? So ನಿಮಗೆ ತುಂಬ ಗೊಂದಲ ಉಂಟಾಗಿರುತ್ತೆ. ಸೊ ಆ್ಯಕ್ಚುಲಿ ಬಂದು elvish yadav ಅವರು ಹಿಂದಿ ಬಿಗ್ ಬಾಸ್ ಏನಿದೆಯಲ್ಲ OTT, so ಆ ಸೀಸನ್ 2ನ ವಿನ್ನರ್ ಬಂದು elvish yadav ಅವರು. ಆ್ಯಂಡ್ ಅವರು ಒಳ್ಳೆ ಯೂಟ್ಯೂಬರ್ ಕೂಡ, ಸೊ ಫೇಮಸ್ ಯೂಟ್ಯೂಬರ್ ಕೂಡ. ಆ್ಯಂಡ್ maxtern ಕೂಡ ಒಳ್ಳೆ ಫೇಮಸ್ ಯೂಟ್ಯೂಬರ್ ಕೂಡ ಹೌದು. ಆ್ಯಂಡ್ ಇವರಿಬ್ಬರು ಮಧ್ಯೆ ನಿನ್ನೆ ನಡಿಬಾರ್ದ ಘಟನೆ ನಡೆದೋಗಿದೆ ಗೈಸ್.
ಸೊ ನಿನ್ನೆ ಒಂದು ಫುಲ್ಲು ಡಿಶುಮ್ ಡಿಶುಮ್ ಆಗಿದೆ ಗುರು, ಯಾರ ಮಧ್ಯೆ? elvish yadav ಹಾಗೂ maxtern ಅನ್ನೋ ಹುಡುಗನ ಮಧ್ಯೆ. ಸೊ ಏನಾಯ್ತಪ್ಪ ಮ್ಯಾಟ್ರು ಅಂತಂದ್ರೆ ಆಕ್ಚುಲಿ ಸೊ elvish yadav ಅವರು ನಿಮ್ಗೆ ಗೊತ್ತೇ ಇದೆ. ಸೊ ಅವ್ರು ಬಂದ್ಬಿಟ್ಟು ಒಂದು ಫೇಮಸ್ ಯೂಟ್ಯೂಬರ್, ಬ್ಲಾಗರ್ ಮಾಡ್ತಾರೆ, ಕಾರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಗೇಮಿಂಗ್ ಕೂಡ ಆಡ್ತಾರೆ. ಆ್ಯಂಡ್ maxtern ಅವರು ಕೂಡ ಅದೇ ರೀತಿ ಅದೇ ಸೇಮ್ ಸಹಜನೇ ಇರುತ್ತೆ, ವ್ಲಾಗ್ಸ್ ಮಾಡ್ತಾರೆ, ವೀಡಿಯೋಸ್ಗಳು ಮಾಡ್ತಾರೆ, ಕಾಮಿಡಿ ವೀಡಿಯೋಸ್ಗಳು ರೋಸ್ಟ್ ಆಗಿರ್ಬೋದು, ಆ್ಯಂಡ್ ಗೇಮರ್ ಕೂಡ ಹೌದು. ಸೊ ಇಬ್ಬರ ಮಧ್ಯೆ ಏನೋ ಒಂದು ಸಣ್ಣ ಮನಸ್ತಾಪ ಉಂಟಾಗಿದೆ. ಮನಸ್ತಾಪ ಅಂತಂದ್ರೆ ಅವ್ರ ಬಗ್ಗೆ ಇವ್ರು ಹೇಳಿರೋದು, ಇವ್ರ ಬಗ್ಗೆ ಅವ್ರು ಹೇಳಿರೋದು. ಸೊ ಒಂದು ವಿಡಿಯೋ ಡಿಬೇಟ್ ತರ ವಿಡಿಯೋಸ್ಗಳು ಮಾಡ್ತಾ ಇರ್ತಾರೆ.
ಸೊ ಅದು ಡಿಬೇಟ್ ಥರ.
ಸೊ ಅದಕ್ಕೋಸ್ಕರ elvish ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ, ಯಾರಿಗೆ maxtern ಅನ್ನೋ ಹುಡುಗನ್ಗೆ ಫೋನ್ ಮಾಡಿ ಕರ್ಸ್ಕೊಂಡಿದ್ದಾರೆ ಅವರ ಜಾಗಕ್ಕೆ. ಬಾ, ನನ್ನ ಜೊತೆ ಮಾತಾಡ್ಬೇಕು, ಈ ತರ ಮಾತಾಡಿದ್ಯಲ್ಲ, ಏನೇನೋ ಹೇಳಿದ್ಯಲ್ಲ, ಅದ್ರ ಬಗ್ಗೆ ನಿಂಗೆ ಕ್ಲಾರಿಟಿ ಕೊಡ್ಬೇಕು ಅಂತ ಕರ್ಸ್ಕೊಂತಾರೆ. ಸೊ ಅದನ್ನ ಕೂಡ ಎಲ್ಲಿ ನಮ್ಮ ಯಾರು maxtern ಅನ್ನೋ ಹುಡುಗ ಇನ್ಸ್ಟಾಗ್ರಾಮ್ ಅಲ್ಲಿ ಲೈವ್ ಅಲ್ಲಿ ಬಂದು ಅವರು ಫೋನ್ ಕಾಲ್ ನ ಮಾಡಿರೋದನ್ನು ಕೂಡ ಹಾಕಿದ್ದಾರೆ. ನೀವು ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಹೋಗಿ ನೋಡ್ಬೋದು. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ಅವರ ಜಾಗಕ್ಕೆ ಪರ್ಟಿಕ್ಯುಲರ್ elvish yadav ಎಲ್ಲಿ ಅವ್ರ ಮನೆ ಅಲ್ಲ, ಆಕ್ಚುಲಿ ಯಾವ್ದೋ ಫ್ರೆಂಡ್ ಮನೆ ಅಂತ ಅನ್ಕೊಂತೀವಿ, ಮೇ ಬಿ ಇಲ್ಲ ಅವ್ರ ಆಫೀಸ್ ಇರ್ಬೇಕೇನೋ, ಆ ಜಾಗಕ್ಕೆ ಈ ಹುಡುಗನೇ ಹೋಗ್ತಾರೆ. ಸೊ ಹೋದಂತ ಟೈಮಲ್ಲೂ ಕೂಡ ಅವ್ರು ಏನ್ ಕರೆದಿರ್ತಾರೆ, ಫಸ್ಟ್ ಟೆಕ್ಸ್ಟ್ ಆಗಿರುತ್ತೆ, ವಾಟ್ಸಪ್ ಅಲ್ಲಿ ಟೆಕ್ಸ್ಗಳನ್ನೆಲ್ಲ ಸ್ಕ್ರೀನ್ ಶಾಟ್ನು ಕೂಡ ಅವರು ಅಲ್ಲೇ ಎಲ್ಲಿ ಸ್ಕ್ರೀನ್ ಅಲ್ಲಿ ಹಾಕೊಂತಾರೆ. ಆ ಹುಡುಗನಿಗೆ ಅಲ್ಲಿ ಹೋದ್ಮೇಲೆ ಈ ಹುಡುಗ ಏನ್ ಮಾಡ್ತಾರೆ, maxtern ಅನ್ನೋ ಹುಡುಗ ಡೈರೆಕ್ಟ್ ಕೈ ಕೊಡಕ್ಕೆ ಹೋಗ್ತಾರೆ elvish yadav ಅವ್ರಿಗೆ.
ಆ್ಯಂಡ್ ಇದೆಲ್ಲ ಒಂದು ಸ್ಪೈ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ಗೈಸ್. ಆ್ಯಕ್ಚುಲಿ ಬಿಟ್ಟು ಹಾಕ್ತೀವಿ ನಾವು, ಫುಲ್ ಹಾಕೋದಕ್ಕಾಗಲ್ಲ, ಸೊ ಕಾಪಿರೈಟ್ ಬರುತ್ತೆ.
ಕಾಪಿರೈಟ್ಸ್ ಇದಾಗುತ್ತೆ.
ಬಿಟ್ಟು ಬಿಟ್ಟು ಫೋಟೋಸ್ನ ಕ್ಲಿಪ್ಪಿಂಗ್ಸ್ ಹಾಕ್ತೀವಿ. ಸೊ ನೀವು ಅದನ್ನು ಫುಲ್ ನೋಡಬೇಕು ಅಂತಂದರೆ ಲೈಕ್ ಅವ್ರ ಪೇಜಲ್ಲಿ ಅಪ್ಲೋಡ್ ಆಗಿದೆ, ಹೋಗಿ ನೋಡ್ಕೊಂಬರ್ಬೋದು. ಆ್ಯಂಡ್ ಆ ಹುಡುಗ ಇವ್ರಿಗೆ ಗೊತ್ತಾಗ್ದಾಗೆ ಒಂದು ಸ್ಪೈ ಕ್ಯಾಮ್ರಾ ಬ್ಯಾಕ್ ಸೈಡಲ್ಲಿ ಹಾಕಿದ್ದಾರೆ. ಸೊ ಯಾರು maxtern ಅನ್ನೋ ಹುಡುಗ. ಆ್ಯಂಡ್ ಅವ್ರು ಬಂದಿದ್ದ ತಕ್ಷಣ ಲೈಕ್ ಡೈರೆಕ್ಟಾಗಿ ಇವರು maxtern ಅವ್ರು ಹೋಗಿ ಹಾಯ್ ಬನ್ನಿ ಅಂತ ಹೇಳಕ್ಕೆ ಹೋಗ್ತಾನೆ. ಬಂದ ತಕ್ಷಣ ಅವರು ಡೈರೆಕ್ಟಾಗಿ ಮುಖದ ಮೇಲೆ ಹೊಡೆದ್ಬಿಡ್ತಾರೆ ಯಾರು elvish ಅವರು.
ಸೊ ನೆಕ್ಸ್ಟ್ ಏನಾಗುತ್ತಪ್ಪ ಅಂತಂದ್ರೆ, ಸೊ ತುಂಬಾ ಜನ ಅವ್ರ ಕಡೆ ಅವ್ರು ಬಂದ್ಬಿಟ್ಟಿರ್ತಾರೆ. ಸೊ ಏನಾಗುತ್ತೆ ಅಂತಂದ್ರೆ ಗನ್ ಕೂಡ ಕ್ಯಾರಿ ಮಾಡಿರ್ತಾರೆ ಅಂತ ಇವ್ರು ಇವಾಗ ಯಾರು maxtern ಅವ್ರು ಹೇಳ್ತಾರೆ ಅದು. ಸೊ ಅಲ್ಲಿ ಗನ್ ಎಲ್ಲ ಕಾಣಿಸ್ಕೊಂಡಿಲ್ಲ ವಿಡಿಯೋದಲ್ಲಿ, ಬಟ್ ಅವ್ರ ಕಡೆಯವರು ಒಂದು 5 to 6 members ಇರೋದ್ ರೀಸನ್ಗೋಸ್ಕರ ಇವ್ರೊಬ್ಬರೇ ಇರ್ತಾರೆ. ಪಾಪ ಇವ್ರ ಕಡೆ ಸಪೋರ್ಟಿಗೆ ಯಾರು ಇರಲ್ಲ. ಸ್ಟಿಲ್ ನಾನು ಆ ಹುಡುಗಂದು ಧೈರ್ಯ ಮೆಚ್ಕೊಬೇಕು. What is said that ನಾನು ಏನ್ ಸತ್ತೋಗ್ಬಿಡ್ತೀನಿ ಬಟ್ ನಾನು ಸಾರಿ ಮಾತ್ರ ಕೇಳಲ್ಲ ಅಂತ ಲಾಸ್ಟಲ್ಲಿ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಆ ಮಾತು ಬರುತ್ತೆ ಅಂತಂದ್ರೆ ಅವರು ಫಸ್ಟೇ ಬಂದು ಕಾಂಪ್ರಮೈಸ್ಗೆ ಏನೋ ಒಂದು ವಿಡಿಯೋ ಹಾಕಿರ್ತಾರೋ ಏನೋ ಮಾತಾಡಿದ್ರೆ ಸರಿ ಹೋಗ್ತಿತ್ತೇನೋ.
ಮಾತುಕತೆಯಲ್ಲಿ ಮುಗಿಸ್ಕೊಳ್ಳೋಕೆ ಅಂತ ಅವರು ಕರೆದಿದ್ರು, ಬಟ್ ಅವರು ಬಂದು ಹೊಡೆಯೋಕ್ಕೆ ಅಂತಲೇ ಬಂದು ಹೊಡೆದು ಬಿಟ್ರು.
ಎಸ್. ಸೊ ಗೈಸ್ ಏನಪ್ಪ ಆಗುತ್ತೆ ಅಂತಂದ್ರೆ ಆ ಟೈಮಲ್ಲಿ ಅವರು ಸಾರಿ ಕೇಳಕ್ಕೆ ಅಂತ ವಿಡಿಯೋ ಆನ್, ಅದು ಇನ್ನೊಂದು ಕ್ಲಿಪ್ಪಿಂಗ್ಸ್ ಕೂಡ ನೀವು ನೋಡ್ಬೋದು. ಸೊ ವಿಡಿಯೋ ಆನ್ ಆಗಿರುತ್ತೆ, ಸಾರಿ ಕೇಳ್ತಾರೆ. ಅವಾಗ ಇವ್ರೇನು ಹೇಳ್ತಾರೆ, ನೀನು ಸಾರಿ ನನಗೆ ಏನಕ್ಕೂ ಅವಶ್ಯಕತೆ ನನಗೆ ಇವಾಗಿಲ್ಲ, ಸೊ ಮುಂಚೆ ಕೇಳಿದ್ರೆ ಮೇ ಬಿ ನಾನು ತಗೊಂತಿದ್ನೇನೋ, because ಇವ್ರು ಡೈರೆಕ್ಟಾಗಿ ಏಕ್ದಮ್ ಒಂದು ಹೊಡೆದೇ ಬಿಟ್ರು. ಸೊ ಹೊಡೆಯೋದು ತಪ್ಪಿರೋದು ಯಾರಪ್ಪ ಅಂತಂದ್ರೆ ಇಲ್ಲಿ ಕ್ಲಿಯರ್ ಕಟ್ ಆಗಿ elvish yadav ಅವ್ರದ್ದು ಡೈರೆಕ್ಟ್ ತಪ್ಪಿದೆ. ಸೊ ಅಷ್ಟು ಫೇಮಸ್ ಆಗಿರ್ತಾರೆ, ಇವಾಗ ಒಂದು ಜನತೆ ಒಂದು ಚಾನ್ಸ್ ಕೊಡ್ತಾ ಇರ್ತಾರೆ.
ಸೊ ಆ ಥರ ಮಾಡಿದ್ದು ದೊಡ್ಡ ತಪ್ಪು. ನೆಕ್ಸ್ಟ್ ಯೂತ್ಗೆ ಇದೆಲ್ಲ ಒಂಥರ ರಾಂಗ್ ಇನ್ಫಾರ್ಮೇಷನ್ ಆಗುತ್ತೆ. ಸೊ ಅದಕ್ಕೆ ಏನಾಗುತ್ತೆ, ಈ ಹುಡುಗ ವಿಡಿಯೋ ಮಾಡ್ಕೊಂಡಿರೋದು ಕ್ಲಿಪ್ಪಿಂಗ್ಸ್ನ ಇಂಟರ್ನೆಟ್ ಅಲ್ಲಿ ಕೂಡ ಬಿಡ್ತಾರೆ. ಅಂಡ್ ಆ ಹುಡುಗ ಗುರ್ಗಾವಲ್ಲಿ ಇರೋದು, ಹರಿಯಾಣ ಸ್ಟೇಟ್ ಅಲ್ಲಿ ಇರೋದು. ಸೊ ಹರಿಯಾಣ ಸ್ಟೇಟ್ ಪೊಲೀಸ್ಗೂ ಕೂಡ ಕಂಪ್ಲೇಂಟ್ ಕೊಡ್ತಾರೆ ಸ್ಟೇಷನ್ಗೆ ಹೋಗ್ಬಿಟ್ಟು. ಸೊ ಏನಪ್ಪಾ ಅಂತಂದ್ರೆ ಈ ತರ ನನ್ನ ಮೇಲೆ ಮರ್ಡರ್ ಮಾಡಕ್ಕೆ ಬಂದಿದ್ದಾರೆ ಅನ್ನೋದೊಂದು ಕೇಸ್ನ ಹಾಕ್ತಾರೆ. ಬಟ್ ಅಲ್ಲಿ ಹರಿಯಾಣ ಪೊಲೀಸವರು ಇವಾಗ ಸದ್ಯಕ್ಕೆ ಏನಪ್ಪಾ ಅಂತಂದ್ರೆ ಕೇಸ್ ತಗೊಂಡಿದ್ದಾರೆ, ಕೇಸ್ ತಗೊಂಡಿಲ್ಲ ಅಂತ ಹೇಳ್ತಲ್ಲ. ಬಟ್ ಈ ಹುಡುಗನ ವಾದ ಏನಪ್ಪಾ ಅಂತಂದ್ರೆ ನಾನ್ ಬೇಲಬಲ್ ಕೇಸ್ ಮಾಡಬೇಕು, ಮರ್ಡರ್ ಕೇಸಲ್ಲಿ ವಿತ್ ಪ್ರೂಫ್ ನಾನು ತೋರಿಸ್ತಾ ಇದ್ದೀನಿ, ಅವ್ರು ನನಗೆ ಎದುರಿಸಿದ್ದಾರೆ, ಥ್ರೆಟನ್ ಮಾಡಿದ್ದಾರೆ, ಗನ್ ಕೂಡ ಹಿಡ್ಕೊಂಡ್ ಬಂದಿದ್ರು ಅಂತ ಕೂಡ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ.
ಬಟ್ ಆ ವಿಡಿಯೋದಲ್ಲಿ ಎಲ್ಲೂ ಕಾಣಿಸಿಲ್ಲ ಗನ್ನು.
ಗನ್ ಕಾಣಿಸ್ಕೊಂಡಿಲ್ಲ ಹೇಳ್ತಾರೆ ಅದೇ ತರ.
ಬಟ್ ಇವ್ರು ಹೇಳ್ತಾ ಇರೋದಷ್ಟೇ, maxtern ಅನ್ನೋ ಹುಡುಗ ಹೇಳ್ತಾ ಇದ್ದಾರೆ, ನನಗೀಗ ಗನ್ನಲ್ಲಿ ಹಿಡ್ಕೊಂಬಂದಿದ್ರು, ಲೈಕ್ ನಾನು ನಿಮ್ಗೆ ಸಾಯಿಸ್ತೀನಿ, ಏನೋ ಮರ್ಡರ್ ಮಾಡ್ತೀನಿ ಅಂತೆಲ್ಲ ಬೆದರಿಕೆ ಹಾಕಿದ್ರು ಅಂತ ಹೇಳ್ತಾ ಇದ್ರು.
ಸೊ ವಿತ್ ಆಫ್ ಪ್ರೂಫಲ್ಲೂ ಅಂಡ್ ವಿತ್ ಪ್ರೂಫಲ್ಲೂ ಕೂಡ ಅದು ವಿಡಿಯೋದಲ್ಲಿ ಆಕ್ಚುಲಿ ರೆಕಾರ್ಡ್ ಆಗಿದೆ, ಸಾಯಿಸ್ತೀನಿ ಅಂತಲೂ ಕೂಡ ಹೇಳಿರೋದು ಬಂದಿದೆ. ಸೊ ಆ ಆಧಾರದ ಮೇಲೆ ಇಟ್ಕೊಂಡು ನೀವು ಆ ಮರ್ಡರ್ ಕೇಸ್ ಫಿಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಸ್ಟಿಲ್ ಅವರು IPC section ಯಾವುದಾದ್ರು ಬೇರೆ ಸೆಕ್ಷನ್ ಹಾಕಿ ಬೇಲಬಲ್ ಕೇಸ್ಗೆ ಫಿಟ್ ಮಾಡಿದ್ದಾರೆ. ಬಟ್ ಇವಾಗ ಏನಪ್ಪಾ ಅಂತಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಈ ತರ ಮಾಡಿದ್ದು ಸರಿನಾ ತಪ್ಪಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಆ್ಯಕ್ಚುಲಿ ಗೈಸ್, ನಮ್ಮ ಕರ್ನಾಟಕದಲ್ಲಿ ಯೂಟ್ಯೂಬರ್ಸ್ ನಾವು ಎಲ್ಲ ಒಳ್ಳೆ ಅಣ್ಣ ತಮ್ಮದಿರ್ ಥರ ಇದ್ದೀವಿ ಗೈಸ್.
ಸೊ ಹೆಮ್ಮೆ ಪಡ್ಬೇಕು ಆಕ್ಚುಲಿ.
ಆ್ಯಕ್ಚುಲಿ ಹೌದು,
ನಾವ್ ಏನಪ್ಪಾ ಅಂತಂದ್ರೆ ಇದುವರೆಗೂ ಏನೋ ಕಾಂಟ್ರವರ್ಸಿಗಳು ನಾವು ತುಂಬಾ ಜನ
ಮಾತುಕತೆಯಲ್ಲಿ ಏನೋಕೆ ಅವ್ರೊಂದು ಮಾತು ಆಡ್ಬೋದು, ಅವ್ರು ವಿಡಿಯೋ ಮಾಡಿ ಹಾಕ್ತಾರೆ, ಆ್ಯಂಡ್ ಇವರು ಕೂಡ ಒಂದು ವಿಡಿಯೋ ಮಾಡಿ ಹಾಕ್ಬೋದು, ಬೈದು ಜಗಳ ಆಗಿರ್ಬೋದು. ಬಟ್ ಈ ಥರ ಹೊಡೆಯೋ ಮಟ್ಟಿಗೆ, ಈ ಥರ ಕೇಸ್ಗಳಾಗೋ ಮಟ್ಟಿಗೆ ಇದುವರೆಗೂ ಯಾವ ಯೂಟ್ಯೂಬರ್ಸ್ ನಮ್ಮ ಕರ್ನಾಟಕದಲ್ಲೇ ಮಾಡಿಲ್ಲ, ಆ್ಯಂಡ್ ಮುಂದಕ್ಕೆ ಮಾಡದೇ ಇರಲಿ ಅಂತ ನಾವು ಕೇಳ್ಕೊತೀವಿ.
ಈ ಮ್ಯಾಟ್ರು ಟೋಟಲಿ ಇವಾಗ ಫುಲ್ಲು ಇನ್ಸ್ಟಾಗ್ರಾಮಲ್ಲಿ ಅಂತಲ್ಲ, ಟ್ವಿಟರ್, ಯೂಟ್ಯೂಬಲ್ಲೆಲ್ಲ ಟ್ರೆಂಡ್ ಆಗ್ತಾ ಇದೆ. ಆ್ಯಂಡ್ ಟ್ವಿಟರಲ್ಲಂತೂ ನಿನ್ನೆಯಿಂದ #elvish Yadav ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ತುಂಬಾ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಸೊ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇದು ಮಾಡಿದ್ದು ಅಪರಾಧನ ತಪ್ಪಾ ಸರಿನಾ ಅಂತ. ಸೊ ಆಕ್ಚುಲಿ ವಿಡಿಯೋಸ್ ನಾವು ಹಾಕೋಕ್ಕಾಗಲ್ಲ ಕಾಪಿರೈಟ್ಸ್ ಕ್ರಿಯೇಟ್ ಆಗೋದ್ರಿಂದ, ಇಲ್ಲಾಂದ್ರೆ ವಿಡಿಯೋಸ್ ಫುಲ್ ಹಾಕ್ತಿದ್ವಿ. ಬಟ್ ನಾನು ಆಕ್ಚುಲಿ ನೋಡಿದ್ದು ನೆನ್ನೆ ಟ್ವಿಟರಲ್ಲಿ ನಾನು ಆಕ್ಚುಲಿ ವಿಡಿಯೋ ನೋಡಿದ್ದು. ಸೊ ಒಂಥರ ನನಗೂ ಬೇಜಾರಾಯಿತು, ಏನಪ್ಪಾ ಸದ್ಯ ಕರೆದು ಆ ಹುಡುಗನ ಮಾತಾಡಿಸಿ ಕಾಂಪ್ರಮೈಸ್ ಮಾಡಿಸಿ ಕಳಿಸ್ಬೋದಾಯ್ತು, ಬಟ್ ಏಕ್ದಮ್ ಹೊಡಿಯಕ್ಕೆ ಹೋಗಿದ್ದು ತಪ್ಪಿತ್ತು ಅಂತ ನಮ್ಗನ್ಸುತ್ತೆ.
ಆ್ಯಕ್ಚುಲಿ ಇವ್ರು ಗೈಸ್ ಇನ್ಫ್ಲೂಯೆನ್ಸರ್ಗಳು ಏನು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, 108 ಜನ ನೋಡ್ತಾರೆ ನಮ್ಮನ್ನು, ಏನು ಅನ್ಕೊತಾರೆ ಅನ್ನೋದು ಒಂದು ಕಾಮನ್ ಸೆನ್ಸ್ ಇಲ್ದೇ ಲೈಕ್ ಹೋಗಿ ಡೈರೆಕ್ಟಾಗಿ ಆ ಹುಡುಗನ ಹೊಡೆದಿದ್ದಾರೆ. ಆ್ಯಂಡ್ ಇದು ನಮ್ಮ ಪ್ರಕಾರ ತಪ್ಪು. ಆ್ಯಂಡ್ ಸೊ ಈ ಥರ ಮಾಡಬಾರ್ದಿತ್ತು, ಒಳ್ಳೆ ರೀತಿಲಿ ಮಾತಾಡಿ ಕ್ಲಿಯರ್ ಮಾಡ್ಕೊಂಡಿದ್ದಿದ್ರೆ ಸೊ ಇಷ್ಟು ದೊಡ್ಡ ಇಶ್ಯೂಸ್ ಆಗ್ತಾ ಇರಲಿಲ್ಲ. ಆ್ಯಂಡ್ ಪಾಪ ಆ ಹುಡ್ಗನ್ ಈಗ ಅವನ ಲೈಫು ಹಾಳು, ಈ ಹುಡ್ಗನ ಲೈಫು ಹಾಳಾಗುತ್ತೆ. ಸೊ ಮುಂದಿನ ನೆಕ್ಸ್ಟ್ ಕೆರಿಯರ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ.
ಸೊ ಇದೆಲ್ಲ ಎಲ್ಲಿಗೆ ಹೋಗುತ್ತಾ ಗೊತ್ತಿಲ್ಲ, ಇದು ತಲುಪುತ್ತೆ ಅಂತ. ಸೊ ಸದ್ಯಕ್ಕೆ ಇವಾಗ ಹಾಟ್ ಫೇವ್ರೇಟಲ್ಲಿ ಇರುವಂತಹ elvish yadav ಅವರು. ಸೊ ಅವರೇ ಕೂಡ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಮ್ಯಾಕ್ಸನ್ಗಿಂತ ಅವರೇ ಫೇಮಸ್ ಇರೋದು ಎಲ್ಲಿ ಪ್ರೆಸೆಂಟಲ್ಲಿ. ಸೊ ಬಟ್ ಅವ್ರು ಮಾಡಿದ್ದು ತಪ್ಪಿತ್ತು ಅಂತ ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದಕ್ಕೆ ನೆಕ್ಸ್ಟ್ ಇವಾಗ ಬರೋವಂಥ ಇನ್ಫ್ಲೂಯೆನ್ಸರ್ಗಳು ತುಂಬ ಜನ ಇದೇ ಥರನೇ ಆಗ್ಬಿಟ್ರೆ ಏನಪ್ಪ ಮಾಡೋದು, ಅವರು ಒಂದು ವಿಡಿಯೋ ಮಾಡ್ತಾ ಇರ್ತಾರೆ, ಅವ್ರು ಯಾರೋ ಒಂದು ವಿಡಿಯೋ ಮಾಡ್ತಾರೆ, ಇವ್ರು ಬಂದು ಹೊಡಿಯೋಕೆ ಬರೋದು, ಅವ್ರು ಯಾರೋ ವಿಡಿಯೋ ಮಾಡ್ತಾರೆ ಅಂತ ಇವ್ರು ಹೊಡಿಯೋದು.
ಎಸ್, ಏನೇ ಇದ್ರೂ ಮಾತುಕತೆಯಲ್ಲಿ ಕ್ಲಿಯರ್ ಮಾಡ್ಕೊಳ್ಳಿ ಗೈಸ್. ಲೈಕ್ ಯಾಕಂದರೆ ಅವ್ರು ಇವ್ರು ಹುಡಿಕೊಂಡು ಹೋಗೋದಂತೆ, ಅವನೆಲ್ಲೋ ಸಿಗೋದಂತೆ, ಹೊಡೆಯೋದಂತೆ. ಸೊ ಈ ಥರ ಮಾಡಿದ್ರೆ ಅದು ಏನು ನಮ್ಮದು ಇಂಡಿಯನ್ ಕಲ್ಚರ್ ಆ ಥರ ಅಲ್ಲ ಗೈಸ್ ನಮ್ಮದು. ಸೊ ನಾವು ನೋಡ್ಕೊಳ್ಳೋ ರೀತಿನೇ ಚೇಂಜ್ ಮಾಡ್ಕೋಬೇಕು. ಆ್ಯಂಡ್ ಮಾತು ಏನೇ ಇದ್ರೂ ಮಾತುಕತೆಯಲ್ಲೇ ಮುಗಿಸ್ಕೊಂಡು ಕ್ಲಿಯರ್ ಮಾಡ್ಕೋಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು.
ಆ್ಯಂಡ್ ವ್ಯೂವರ್ಸು ಕೂಡ ನೋಡ್ತಾ ಇರ್ತೀರಾ. ಸೊ ನೀವು ತುಂಬ ಜನ ಏನು ಮಾಡ್ತೀರಾ, ಇಂಥವ್ರನ್ನೆಲ್ಲ ಫೇಮಸ್ ಮಾಡ್ತೀರಾ, ನಾವೇನು ಪಾಪ ಮಾಡಿದ್ದೀವಿ.
ಎಸ್.
ಸೊ it's okay, anyways ಇದು ಟಾಪಿಕ್ ಆಗಿತ್ತು ಸ್ನೇಹಿತರೆ. ಸೊ ಇದೊಂದು ಹಾಟ್ ಫೇವ್ರೇಟ್ ಟಾಪಿಕ್ ಆಗಿರೋದ್ರಿಂದ ನಿಮ್ಗೆ ಏನು ಅನ್ಸು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ಥರ ಜಗಳ ಆಡಿ ತಪ್ಪಾ ಸರಿನಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಮ್ಮ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then keep watching us and support us.